Hi friends, welcome to Divakar Tech World. So ಜಿಯೋದವರು Jio summer surprise offer ಅನ್ನು ವಾಪಸ್ ತಗೊಂಡಿದ್ದಾರೆ. ಅದು ನಮ್ಮ ನಿನ್ನೆಯ ವಿಡಿಯೋದಲ್ಲಿ ನಾವು ಹೇಳಿದ್ದೀವಿ. ಅದೇ ತರ ಜಿಯೋದವರು ಇನ್ನೂ ಹೊಸ ಆಫರ್ಗಳನ್ನು ತರ್ತಾರೆ ಅಂತ ನಿನ್ನೆ ಹೇಳಿದ್ದೀವಿ. ಜಿಯೋ ಬಿಟ್ಟಿರುವ ಆ ಹೊಸ ಆಫರ್ಗಳು ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ನೀವಿನ್ನೂ ಜಿಯೋ ಸಮ್ಮರ್ ಸರ್ಪ್ರೈಸ್ ಆಫರ್ನ ರೀಚಾರ್ಜ್ ಮಾಡಿಲ್ಲ ಅಂದ್ರೆ ನಿಮಗೆ ಇನ್ನೂ ತುಂಬಾ ಆಫರ್ಗಳು ಲಭ್ಯವಿದೆ. ಜಿಯೋದವರು ಇವತ್ತು ಅಥವಾ ನಾಳೆ ನಾವು ತೋರಿಸಿರುವ ಆಫರ್ಗಳನ್ನು ಅಫಿಷಿಯಲ್ ಆಗಿ ಬಿಡಲಿದ್ದಾರೆ. ಆ ಆಫರ್ಗಳು ಯಾವುದು ಅಂತ ನೋಡೋಣ ಬನ್ನಿ. ಇಲ್ಲಿಯೂ ಕೂಡ ನಿಮಗೆ daily one G B plan ಹಾಗೂ daily two G B plan ಸಿಗಲಿದೆ. ಮೊದಲು one G B per day plan ಅನ್ನು ನೋಡೋಣ. ನೀವು ಈಗಾಗಲೇ ನೈಂಟಿ ನೈನ್ ರುಪೀಸ್ ಕೊಟ್ಟು ಜಿಯೋ ಪ್ರೈಮ್ ಮೆಂಬರ್ ಆಗಿದ್ರೆ ನೀವು ಮುನ್ನೂರ ಒಂಬತ್ತು ರೂಪಾಯಿ ಪೇ ಮಾಡಬೇಕಾಗುತ್ತೆ. ನೀವು ಮುನ್ನೂರ ಒಂಬತ್ತು ರೂಪಾಯಿ ಪೇ ಮಾಡಿದ್ರೆ ಎಂಬತ್ನಾಲ್ಕು ದಿನಗಳ ಕಾಲ ಅನ್ಲಿಮಿಟೆಡ್ ಕಾಲ್ ಹಾಗೂ daily one G B per day ಸಿಗುತ್ತೆ. ನೀವು ಜಿಯೋ ಪ್ರೈಮ್ ಮೆಂಬರ್ ಆಗದಿದ್ರೆ ಅಂದ್ರೆ ನೈಂಟಿ ನೈನ್ ರುಪೀಸ್ ನೀವು ಪೇ ಮಾಡದೇ ಇದ್ರೆ ನೀವು three forty nine rupees pay ಮಾಡಬೇಕಾಗುತ್ತೆ. ನೀವು three forty nine rupees pay ಮಾಡಿದ್ರೆ ನಿಮಗೆ ಎಂಬತ್ನಾಲ್ಕು ದಿನಗಳ ಕಾಲ ಅನ್ಲಿಮಿಟೆಡ್ ಕಾಲ್ ಹಾಗೂ one G B per day ಸಿಗುತ್ತೆ. ಮೂರನೇ ಆಫರ್ ಬಂದು ನ್ಯೂ ಕಸ್ಟಮರಿಗೆ, ಅಂದ್ರೆ ನೀವು ಇವಾಗ ಸಿಮ್ ತಗೊಂಡ್ರೆ ನೀವು ninety nine plus three nought nine pay ಮಾಡಬೇಕಾಗುತ್ತೆ. ಅಂದ್ರೆ ಫೋರ್ not eight ನೀವು ಪೇ ಮಾಡಿದ್ರೆ ಎಂಬತ್ನಾಲ್ಕು ದಿನಗಳ ಕಾಲ ಅನ್ಲಿಮಿಟೆಡ್ ಕಾಲ್ ಹಾಗೂ one G B per day ಸಿಗುತ್ತೆ. ಇವಿಷ್ಟು daily one G B per day plan. ಇನ್ನು two G B per day plan ನೋಡೋದಾದ್ರೆ ನೀವು ಈಗಾಗಲೇ ಜಿಯೋ ಪ್ರೈಮ್ ಮೆಂಬರ್ ಆಗಿದ್ರೆ ಅಂದ್ರೆ ನೈಂಟಿ ನೈನ್ ರುಪೀಸ್ ನೀವು ಪೇ ಮಾಡಿದ್ರೆ ನೀವು ಫೈವ್ not nine pay ಮಾಡಬೇಕಾಗುತ್ತೆ. ಅಂದ್ರೆ ಐದು ನೂರ ಒಂಬತ್ತು ರೂಪಾಯಿ ಪೇ ಮಾಡಬೇಕಾಗುತ್ತೆ. ನೀವು ಐದು ನೂರ ಒಂಬತ್ತು ರೂಪಾಯಿ ಪೇ ಮಾಡಿದ್ರೆ ನಿಮಗೆ ಎಂಬತ್ನಾಲ್ಕು ದಿನಗಳ ಕಾಲ ಅನ್ಲಿಮಿಟೆಡ್ ಕಾಲ್ ಹಾಗೂ two G B per day plan ಸಿಗುತ್ತೆ. ನೀವಿನ್ನೂ ಜಿಯೋ ಪ್ರೈಮ್ ಮೆಂಬರ್ ಆಗದೇ ಇದ್ರೆ ಅಂದ್ರೆ ನೈಂಟಿ ನೈನ್ ರುಪೀಸ್ ನೀವಿನ್ನೂ ಪೇ ಮಾಡದೇ ಇದ್ರೆ ನೀವು ಫೈವ್ ಫೋರ್ಟಿ ನೈನ್ ಅಂದ್ರೆ ಐದು ನೂರ ನಲವತ್ತೊಂಬತ್ತು ರೂಪಾಯಿ ಪೇ ಮಾಡಬೇಕಾಗುತ್ತೆ. ನೀವು ಐದು ನೂರ ನಲವತ್ತೊಂಬತ್ತು ರೂಪಾಯಿ ಪೇ ಮಾಡಿದ್ರೆ ನಿಮಗೆ ಎಂಬತ್ನಾಲ್ಕು ದಿನಗಳ ಕಾಲ ಅನ್ಲಿಮಿಟೆಡ್ ಕಾಲ್ ಹಾಗೂ two G B per day plan ಸಿಗುತ್ತೆ. ಮೂರನೇ ಪ್ಲಾನ್ ಯಾರಿಗಂದ್ರೆ ಜಿಯೋ ನ್ಯೂ ಕಸ್ಟಮರಿಗೆ, ಅಂದ್ರೆ ನೀವು ಇವಾಗ ಜಿಯೋ ಸಿಮ್ ತಗೊಂಡಿದ್ರೆ ನೀವು ಸಿಕ್ಸ್ not eight ಅಂದ್ರೆ ಆರುನೂರ ಎಂಟು ರೂಪಾಯಿ ಪೇ ಮಾಡಬೇಕಾಗುತ್ತೆ. ನೀವು ಆರುನೂರ ಎಂಟು ರೂಪಾಯಿ ಪೇ ಮಾಡಿದ್ರೆ ಎಂಬತ್ನಾಲ್ಕು ದಿನಗಳ ಕಾಲ ನಿಮಗೆ ಅನ್ಲಿಮಿಟೆಡ್ ಕಾಲ್ ಹಾಗೂ two G B per day plan ಸಿಗುತ್ತೆ. ಇವಿಷ್ಟು ಹೊಸ ಪ್ಲಾನ್ಗಳು ನಿಮಗೆ ಜಿಯೋದವರು ಇನ್ನು ಕೆಲವೇ ದಿನಗಳಲ್ಲಿ ಕೊಡಲಿದ್ದಾರೆ. ಸೊ ಇಲ್ಲಿ ನೀವು ಜಿಯೋ ಸಮ್ಮರ್ ಸರ್ಪ್ರೈಸ್ ಆಫರ್ ಏನಿತ್ತು ಅದಕ್ಕಿಂತ ಸ್ವಲ್ಪ ಹೆಚ್ಚು ಪೇ ಮಾಡಬೇಕಾಗುತ್ತೆ. ಈ ಆಫರ್ಗಳ ಮೇಲೆ ಟ್ರಯಾದವರು ಏನು ಮಾಡ್ಲಿಕ್ಕಾಗಲ್ಲ, ಯಾಕಂದ್ರೆ ನೀವು ಮೂರು ತಿಂಗಳು ಇಲ್ಲಿ ಫ್ರೀ ಸಿಗಲ್ಲ. ನೀವು ಪೇ ಮಾಡಿ ನಿಮಗೆ ಪೇ ಮಾಡಿದ ಹಣಕ್ಕೆ ಮೂರು ತಿಂಗಳು ವ್ಯಾಲಿಡಿಟಿ ಇರುತ್ತೆ. ಈ ಆಫರ್ಗಳನ್ನು ಇನ್ನು ಕೆಲವೇ ದಿನದಲ್ಲಿ ಜಿಯೋ ಅಫಿಷಿಯಲ್ ಸೈಟ್ ಹಾಗೂ ಜಿಯೋ ಆಪ್ಸ್ ನಲ್ಲಿ ಬಿಡಲಿದ್ದಾರೆ. ನಿಮ್ಮ ಫ್ರೆಂಡ್ಸ್ ಯಾರಾದರೂ ಜಿಯೋ ಸಮ್ಮರ್ ಸರ್ಪ್ರೈಸ್ ಆಫರ್ ನ ರೀಚಾರ್ಜ್ ಮಾಡಿಲ್ಲ ಅಂದ್ರೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡುವುದರಿಂದ ಜಿಯೋ ಬಗ್ಗೆ ಯಾವುದೇ ಅಪ್ಡೇಟ್ಗಳಿದ್ದರೆ ನಮ್ಮ ಚಾನೆಲ್ ನಲ್ಲಿ ನಿಮಗೆ ಮೊದಲು ಸಿಗುತ್ತೆ. Thanks for watching. Take care. Bye.